ನಮೋ ದೇವಿ ಮಹಾದೇವಿ ಶಿವಾಯ ಸತತಂ ನಮಃ. ನಮ ಪ್ರಕೃತೆ ಭದ್ರಾಣಿ ಯಥಾಃ ಪುಳತಾ ಸದಾ. ಎಲ್ಲ ಭಕ್ತರು ಎಲ್ಲಮ್ಮ ಐವರ ಕಂಡ ಪರವಾಸಿನಿ ರೇಣುಕಾದಿಪರಾಶಕ್ತಿಂ ಭೂಯೋ ಭೂಯೋ ನಮಾಮ್ಯಹಂ. ಎಲ್ಲ ಭಕ್ತರಿಗೂ ಕೂಡ ನಮಸ್ಕಾರಗಳು. ಬೆಂಗಳೂರಿನಲ್ಲಿ ಹೆಸರಘಟ್ಟ ಮೇನ್ ರೋಡ್ನಲ್ಲಿ ಟಿ ಬಿ ಕ್ರಾಸು, ಆ ಟಿ ಬಿ ಕ್ರಾಸಿಂದ ಒಂದೂವರೆ ಎರಡು ಕಿಲೋಮೀಟರ್ ಒಳಗಡೆ ಬಂದ್ರೆ ಶ್ರೀ ಕ್ಷೇತ್ರ ಐವರಕಂಡಪುರ ಹೇಳ್ತಕ್ಕಂತಹ ಕ್ಷೇತ್ರ ಇದೆ. ಈ ಕ್ಷೇತ್ರದಲ್ಲಿ ಆದಿ ಮೂಲ ಎನ್ನುವಂತಹ ರೀತಿಯಲ್ಲಿ ಹಲವಾರು ದೇವತೆಗಳ ನೆಲೆಬೀಡು ಇದು. ಮೊದಲಿಂದನೇ ಅಷ್ಟೇ ಈ ಒಂದು ಕ್ಷೇತ್ರದಲ್ಲಿ ಹಲವಾರು ದೇವತೆಗಳು ನೆಲೆಸಿದ್ದಾರೆ. ಇಲ್ಲಿ ಹಿಂದೆ ಮಹಾಭಾರತ, ರಾಮಾಯಣ ಆಗಿರ್ತಕ್ಕಂತಹ ಕಾಲದಲ್ಲಿ ಕೆಲವೊಂದಿಷ್ಟು ಕುರುಹುಗಳು ಅಂತಂದ್ರೆ ಮಹಾಭಾರತದಲ್ಲಿ ಪಂಚಪಾಂಡವರು ವಾಸವಾಗಿರ್ತಕ್ಕಂತಹ ಜಾಗ, ಹೀಗೆ ಅನೇಕ ರೀತಿಯಾದಂತಹ ಕುರುಹುಗಳು ಈ ಜಾಗದಲ್ಲಿ ನಮಗೆ ನೋಡಲಿಕ್ಕೆ ಇವತ್ತಿಗೂ ಸಿಗ್ತಾ ಇದೆ. ಇದೇ ಒಂದು ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ಯಲ್ಲಮ್ಮ ತಾಯಿ ಅರ್ಥಾತ್ ಸವದತ್ತಿಯ ಪ್ರತ್ಯಾಮ್ನಾಯ ರೂಪವೋ ಎಂಬಂತೆ ದುರ್ಗಾ ಪರಮೇಶ್ವರಿ ರೂಪದಲ್ಲಿ ಆದಿಪರಾಶಕ್ತಿಯಾಗಿ ಈ ಒಂದು ಜಾಗದಲ್ಲಿ ಹಲವಾರು ವರ್ಷದಿಂದ ನೆಲೆಯಾಗಿ ನಿಂತಿರ್ತಾಳೆ. ಈ ಒಂದು ತಾಯಿಯ ಮಹಿಮೆ ಅಂತಂದ್ರೆ ಹಲವಾರು ವರ್ಷಗಳ ಹಿಂದೆ ಈ ತಾಯಿ ಆಗಮನ ಆಗ್ತಾ ಇತ್ತು, ಅವರಿಗೆ ಆವಾಹನೆನೂ ಆಗ್ತಾ ಇತ್ತು. ಅವರು ಅನೇಕ ರೀತಿಯಾದಂತಹ ಆವಾಹನೆಯ ಮೂಲಕವಾಗಿ ಅನೇಕ ಜನರ ಕಷ್ಟವನ್ನ ಇಲ್ಲಿ ನಿವಾರಣೆ ಮಾಡಿದ್ದಾರೆ. ಎಂತೆಂತಹ ಕಷ್ಟಗಳು ಅಂತಂದ್ರೆ ಮನುಷ್ಯನ ಒಂದು ಮನಸ್ಸಿಗೂ ಕೂಡ ನಿಲುಕದೇ ಇರತಕ್ಕಂತಹ ಕಷ್ಟಗಳು. ಇಂತಹ ಕಷ್ಟ ಮನುಷ್ಯನಿಗೆ ಬರುತ್ತೆ ಅಂತ ಗೊತ್ತಿರಲ್ಲ, ಆದರೂ ಆ ಕಷ್ಟ ಬಂದಿರತ್ತೆ ಅಕಸ್ಮಾತ್ ಆಗಿ. ಅಂತಹ ಘೋರ ರೀತಿಯಾದಂತಹ ಕಷ್ಟವನ್ನೆಲ್ಲ ಆ ತಾಯಿ ಹೇಳ್ತಕ್ಕಂಥವಳು ಕೂತ್ಕೊಂಡಲ್ಲಿಂದನೇ ಮನಸ್ಸಿನ ಮಾರ್ಗವಾಗಿ ಅಥವಾ ಕೂತ್ಕೊಂಡಲ್ಲಿಂದನೇ ಆ ಶಕ್ತಿಯ ಸ್ವರೂಪವಾಗಿ ಅಲ್ಲಿ ಹೋಗದೇನೆ ಇಲ್ಲಿಂದನೇ ಕ್ಷೇತ್ರದಿಂದನೇ ಆ ಒಂದು ದುಷ್ಟ ಶಕ್ತಿಯನ್ನು ನಿವಾರಣೆ ಮಾಡಿದಂತಹ ಉದಾಹರಣೆಗಳು ಭಕ್ತರಿಂದನೂ ನಾವು ಇಲ್ಲಿ ಇವತ್ತಿನ ದಿವಸ ಕೇಳಿದ್ರೆ ಅವರೇ ಹೇಳ್ತಾರೆ ಇಲ್ಲಿಗೆ ಬಂದವರು. ಹಾಗಿದೆ ಇಲ್ಲಿನ ಶಕ್ತಿ ಹೇಳ್ತಕ್ಕಂಥದ್ದು. ಇಲ್ಲಿ ಈ ಐವರಕಂಡ ಪುರಕ್ಷೇತ್ರದಲ್ಲಿ ರೇಣುಕಾ ಆದಿಪರಾಶಕ್ತಿಯ ಸನ್ನಿಧಾನ ಇದು. ಇಲ್ಲಿ ಪ್ರಧಾನ ದೈವತೆ ಆಗಿರ್ತಕ್ಕಂಥ ಆದಿಮಾಯೆ ಯೋಗಮಾಯೆ ಆಗಿರ್ತಕ್ಕಂತಹ ರೇಣುಕಾ ಯಲ್ಲಮ್ಮ ತಾಯಿ, ಅರ್ಥಾತ್ ಸವದತ್ತಿ ಯಲ್ಲಮ್ಮನ ಗುಡದ ಮೇಲಿದೆ ಅಲ್ವಾ ದೇವಸ್ಥಾನ, ಆ ಮೂಲ ಸ್ವರೂಪದ ಪ್ರತಿಬಿಂಬ ಇದು, ಅದೇ ಶಕ್ತಿ ಇದು. ಅಲ್ಲಿಗೆ ಯಾರು ಹೋಗಕ್ಕಾಗಲ್ಲ ಅಕಸ್ಮಾತ್ ಆಗಿ, ಆ ಆ ಹೋಗಕ್ಕಾಗದೇ ಇರ್ತಕ್ಕಂಥವ್ರು ಇಲ್ಲಿ ಬಂದು ಕೂಡ ದರ್ಶನವನ್ನ ಮಾಡಿದ್ರೆ ಅದರಷ್ಟೇ ಫಲ ಹೇಳ್ತಕ್ಕಂಥದ್ದು ಈ ಕ್ಷೇತ್ರಕ್ಕೆ ದೊರಕತ್ತೆ. ಈ ಕ್ಷೇತ್ರದ ಮೂಲ ಉದ್ದೇಶನೇ ಅದಾಗಿದೆ. ಈ ಕ್ಷೇತ್ರದಲ್ಲಿ ಮಹಾಗಣಪತಿಯ ಸನ್ನಿಧಾನ, ಕಾಲಭೈರವೇಶ್ವರ ದೇವರ ಸನ್ನಿಧಾನ, ಹಾಗೆ ಆಂಜನೇಯ ದೇವರ ಸನ್ನಿಧಾನ, ವಿಶೇಷವಾಗಿ ಶಾಂತಮೂರ್ತಿ ಶನೇಶ್ವರ ಸ್ವಾಮಿ. ಈ ದೇವರ ಬಗ್ಗೆ ನಮ್ಮದೇ ಸ್ವಂತ ಅನುಭವ ಇದೆ ಮತ್ತು ಹಲವಾರು ಭಕ್ತರದ್ದು ಅನುಭವ ಇದೆ. ಯಾಕಂದ್ರೆ ನೀವೇ ಪ್ರತ್ಯಕ್ಷ ಬಂದು ನೋಡಿದ್ರೆ ಖಂಡಿತವಾಗ್ಲೂ ಗೊತ್ತಾಗತ್ತೆ. ಯಾಕಂದ್ರೆ ನಾವು ಹೇಳಿದ್ರೆ ನಿಮ್ಗೆ ಅಷ್ಟು ಇದಾಗ್ಲಿಕ್ಕಿಲ್ಲ. ಈ ಒಂದು ಶನೇಶ್ವರ ಸ್ವಾಮಿಯ ಅನುಗ್ರಹ ಹೇಗಿದೆ ಅಂತಂದ್ರೆ, ಏನಾರು ಕಾರ್ಯ ಕೆಲಸ ಆಗ್ಬೇಕು ಅಂದ್ರೆ ತಕ್ಷಣದಲ್ಲೇ ರಿಸಲ್ಟ್. ವರ್ಷ ಒಪ್ಪತ್ತು ಆರು ತಿಂಗಳು ಕಾಯುವಂತ ಪ್ರಶ್ನೆನೇ ಇಲ್ಲ ಇಲ್ಲಿ. ತಕ್ಷಣದಲ್ಲೇ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ಸ್ವಾಮಿ ಹೇಳ್ತಕ್ಕಂಥವನ್ನು ಕೊಟ್ಟು ಬಿಡ್ತಾನೆ. ಅಷ್ಟು ಶಕ್ತಿ ಸ್ವರೂಪನಾಗಿ ಆ ಶಾಂತಮೂರ್ತಿ ಶನೇಶ್ವರ ಸ್ವಾಮಿ ಇಲ್ಲಿ ನಿಂತಿದ್ದಾನೆ. ಮತ್ತು ತಮಗೆಲ್ಲ ಗೊತ್ತಿದ್ದ ಹಾಗೆ ಒಂದು ದೇವತಾ ಸಾನ್ನಿಧ್ಯ ಅಂತಂದ್ರೆ ನಾಗಗಳ ಒಂದು ಸರ್ಪಗಳ ಆ ಜಾಗ, ಅದು ಸರ್ಪಗಳ ಮೂಲ ಸ್ವರೂಪ ಇದ್ದೇ ಇರತ್ತೆ. ಅದೇ ತರದಲ್ಲಿ ಈ ಒಂದು ಕ್ಷೇತ್ರದಲ್ಲೂ ಕೂಡ ಹಾವುಗಳು ಅರ್ಥಾತ್ ನಾಗದೇವರ ಸುಬ್ರಹ್ಮಣ್ಯನ ವಾಸಸ್ಥಾನ ಹೇಳ್ತಕ್ಕಂಥದ್ದು ಇದೆ. ಕುಕ್ಕೆಗೆ ಹೋಗಕ್ಕಾಗದಿದ್ರು ಕೂಡ, ಘಾಟಿಗೆ ಹೋಗಕ್ಕಾಗದೇ ಇದ್ರು ಕೂಡ ಮುಕ್ತಿನಾಗ ದೇವಸ್ಥಾನ, ಹೀಗೆ ಅನೇಕ ರೀತಿಯಾಗಿ ನಮ್ಮ ಭಾರತ ದೇಶದಲ್ಲಿ ಸುಬ್ರಹ್ಮಣ್ಯನ ವಿಶೇಷ ಕ್ಷೇತ್ರಗಳಿದ್ದಾವೆ. ಆ ಕ್ಷೇತ್ರಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಕ್ಷೇತ್ರ. ಆ ಕ್ಷೇತ್ರಕ್ಕೆ ಏನು ಮಹಿಮೆ ಇದೆಯೋ ಅದೇ ತರ ಮಹಿಮೆ ಸುಬ್ರಹ್ಮಣ್ಯನಿಗೆ ಸಂಬಂಧವಾದಂತಹ ಮಹಿಮೆ ಈ ಜಾಗದಲ್ಲಿದೆ. ನಿತ್ಯವೂ ಕೂಡ ಇಲ್ಲಿ ದರ್ಶನ ಇರುತ್ತೆ. ವಿಶೇಷವಾದಂತಹ ದಿವಸದಲ್ಲಿ ಸುಬ್ರಹ್ಮಣ್ಯನ ದರ್ಶನವೂ ಕೂಡ ಆಗತ್ತೆ. ಅದರ ಬಗ್ಗೆ ಏನೋ ಎಳ್ಳಿನಷ್ಟು ಕೂಡ ಸಂಶಯ ಇಲ್ಲ. ಇಲ್ಲಿ ನಡೆಯತಕ್ಕಂತಹ ವಿಶೇಷ ಮಹಾಪೂಜೆಗಳು ಅಂತಂದ್ರೆ ನವರಾತ್ರಿಯಲ್ಲಿ ವಿಶೇಷವಾಗಿ ಒಂಬತ್ತು ದಿವಸವೂ ಕೂಡ ತಾಯಿ ಮೈತುಂಬೆ ಬಂದಿರ್ತಾಳೆ. ಕಣ್ಣಿಂದ ನೋಡಕ್ಕಾಗಲ್ಲ, ಅಂದ್ರೆ ಅಷ್ಟು ವಿಜೃಂಭಣೆಯಿಂದ ಇಲ್ಲಿ ಪೂಜೆ ಪುನಸ್ಕಾರಗಳು, ನಿತ್ಯವೂ ಒಂದೊಂದು ಹೋಮಗಳು, ನಿತ್ಯವೂ ಒಂದೊಂದು ಅಲಂಕೃತವೂ ಕೂಡ ಆ ತಾಯಿಗೆ ವಿಶೇಷವಾಗಿ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಆಗತ್ತೆ. ನಿತ್ಯವೂ ಕೂಡ ಒಂದೊಂದು ಹೋಮ ಇರುತ್ತೆ, ಕಲಶ ಸ್ಥಾಪನೆ ಪೂಜೆ ಇರುತ್ತೆ, ಹಾಗೆ ಅಷ್ಟಾವಧಾನ ಸೇವೆ ಇರುತ್ತೆ. ಇದು ಪ್ರತಿನಿತ್ಯ. ಆದರೆ ಹತ್ತನೇ ದಿವಸ ಮತ್ತು ಒಂಬತ್ತನೇ ದಿವಸ ರಾರಾಜಮಾನವಾಗಿ ವಿಶೇಷವಾಗಿ ಆ ತಾಯಿಯನ್ನ ಪಲ್ಲಕ್ಕಿ ಉತ್ಸವವನ್ನು ಮಾಡ್ತಾರೆ. ಅದು ರೀತಿ ಅನೇಕ ರೀತಿಯಾದಂತಹ ವಾದ್ಯಗಳಿಂದ ವೈಭವೋಪೇತವಾದಂತಹ ಉತ್ಸವಗಳು ಈ ಜಾಗದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತೆ.
ತಮ್ಮ ಇಷ್ಟಾರ್ಥವನ್ನ ಖಂಡಿತವಾಗಿ ನೆರಸ್ ನೆರವೇರಿಸಿಕೊಳ್ಳಿಕ್ಕೆ ಇದೊಂದು ಸದಾವಕಾಶ. ಈ ಅವಕಾಶ ಮತ್ತೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಎಲ್ರಿಗೂ ಗೊತ್ತಾಗ್ಲಿ ಹೇಳ್ತಕ್ಕಂಥ ಉದ್ದೇಶದಿಂದ ಇದನ್ನ ನಾವು ಇದನ್ನ ವಿಡಿಯೋ ಮಾಡ್ತಾ ಇದ್ದೇವೆ. ಹಾಗಾಗಿ ಇನ್ನೊಮ್ಮೆ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು ಹೇಳ್ತಾ, ಭಕ್ತರೆಲ್ಲರೂ ಕೂಡ ಆ ಭಗವಂತ, ಆ ಮಹಾತಾಯಿ Renuka Adiparashakti ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಎಲ್ಲರೂ ಕೂಡ ಸಮಸ್ತ ಸನ್ಮಂಗಳವನ್ನ ಮಾಡ್ಲಿ. ಎಲ್ಲರೂ ಕೂಡ ಈ ಆದಷ್ಟು ಬೇಗ ಈ ಜಾಗದಲ್ಲಿ ಬರುವಂತಾಗ್ಲಿ, ಎಲ್ಲರ ಕಷ್ಟವೂ ಕೂಡ ನಿವಾರಣೆ ಮಾಡುವಂತಾಗ್ಲಿ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಈ ಒಂದು ವಿಡಿಯೋಕ್ಕೆ ಮಂಗಳವನ್ನು ನೀಡ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವಮಂಗಳಾನಿ ಭವಂತು. ನಾರಾಯಣಿ ನಮೋಸ್ತುತೇ.